ನಮಸ್ಕಾರ ಎಲ್ರಿಗೂ. Hope you're all doing great with your health, wealth and relationship, right? Okay, coming back to this video, ಕಂಟೆಂಟಲ್ಲಿ ಹೇಳೋ ಹಾಗೆ, ಥಮ್ನೇಲಲ್ಲಿ ಹೇಳೋ ಹಾಗೆ, pseudo effect on your brain. ಇದಕ್ಕೊಂದು ಒಳ್ಳೆ ಪರ್ಫೆಕ್ಟ್ ಎಕ್ಸಾಂಪಲ್ ಇದೆ. ಅದು ಜಸ್ಟ್ ಅಪ್ಲೋಡ್ ಮಾಡ್ತೇನೆ, ಅದನ್ನು ನೋಡಿಕೊಂಡು ಬನ್ನಿ. ಅದ್ರ ಬಗ್ಗೆ ಬಹಳಷ್ಟು ಡೀಟೇಲಾಗಿ ಮಾತಾಡೋದಿದೆ. And hope you will stay till end of this video. ಈ ವಿಡಿಯೋನ ಎಂಡ್ವರೆಗೂ ನೋಡಿ. ಆಮೇಲೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನಂದು ಚಾನಲ್ನ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂದು ಲಾಸ್ಟ್ ವೀಡಿಯೋಸಲ್ಲಿ ನಾನು ಸ್ವಲ್ಪ ಡೈರೆಕ್ಷನ್ಸಲ್ಲಿ ಥೈರಾಯ್ಡ್ಗೆ, ಆಮೇಲೆ ನಿಮ್ಮ ಮೋಸ್ಟ್ ಪವರ್ಫುಲ್ ಹೀಲಿಂಗ್ ಫ್ರೀಕ್ವೆನ್ಸಿನ ಅಪ್ಲೋಡ್ ಮಾಡಿದ್ದೆ. ಆ ಎರಡು ವಿಡಿಯೋ ಬಗ್ಗೆನೂ ಮಾತಾಡಬೇಕು. ಯಾಕೆ ಅದರಲ್ಲಿ ನಾನು ನನ್ನ ಭಾಷೆನ, ಮತ್ಲಬ್ ಲೈಕ್ ವರ್ಡ್ಸ್ನ ಯೂಸ್ ಮಾಡ್ದೇ ಡೈರೆಕ್ಷನ್ಸಲ್ಲಿ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರೋದು ಏನಕ್ಕಪ್ಪ ಅಂತ ಅಂದರೆ, ಈ ವಿಡಿಯೋಗೂ ಅದು ರಿಲೇಟ್ ಆಗತ್ತೆ. So just watch that video and come back. Thank you.
बदलाव नहीं ला पाते। आइए इस प्रोसेस को एक डीपर लेवल से देखते हैं। एक ही तरीके का काम एक ही ब्रेन सर्किट को एक्टिवेट करता है और सेम बॉडी केमिस्ट्री को बनाता है और सेम जीन को सिग्नल देता है। जीन सेम प्रोटीन बनाते हैं जो कि सेम हेल्थ बनाता है। आप अपने पास्ट जैसे फ्यूचर को एक्सपेक्ट करते हैं और इसलिए आप वही इंसान बने रहते हैं जो आप पहले थे। मतलब आप पहले जैसी पर्सनालिटी को बनाते हैं और इसके कारण आपको पहले जैसे रिजल्ट ही मिलते हैं। तो अगर आप एक डिफरेंट रियलिटी बनना चाहते हैं तो आपको अपनी पर्सनालिटी को बदलना होगा। हमारे दिमाग में न्यूरॉन्स का एक कॉम्प्लेक्स नेटवर्क नई थॉट्स और एक्सपीरियंस से फायर होता है। ये न्यूरॉन्स हमारे डीएनए को ट्रिगर करते हैं, जो कुछ जीन को चेंज करके ब्रेन के स्ट्रक्चर को चेंज करता है। नई चीजें सीखना ऐसे ही हजारों नए कनेक्शन को दिमाग में बनाता है, लेकिन चेंज को परमानेंट करने के लिए उसे बार बार रिपीट करना पड़ता है। न्यूरोसर्क्यूटरी, जिसका मतलब है न्यूरॉन्स का कनेक्शन, उसे आप हार्डवेयर की तरह देखें और इंफॉर्मेशन को दिमाग के सॉफ्टवेयर की तरह। ये तरीका है जिससे आपका दिमाग काम करता है। अगर आप किसी भी चीज को अपनी हैबिट बनाना चाहते हैं तो आपको उसे तब तक रिपीट करना होगा जब तक न्यूरल कनेक्शन परमानेंट नहीं हो जाते। खुद को बदलने के लिए सबसे पहले खुले दिमाग से आउटसाइड the box सोचना शुरू करें। न्यूरोप्लास्टिसिटी पुराने न्यूरल कनेक्शन को तोड़कर नए न्यूरल पैटर्न बनाती है। जिस
Pseudo effect on your brain ಅಂದರೆ, ಲೈಕ್ ಸೂಡೋ ಅಂತ ಅಂದರೆ, like it is not happened but you make it happen, you fake it happen.
ಲೈಕ್ ಹೇಗೆ ಅದನ್ನು ಸಿಂಪಲ್ ಲ್ಯಾಂಗ್ವೇಜಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಅಂದರೆ, ಆ ಘಟನೆಗಳು ನಮ್ಮ ಜೀವನದಲ್ಲಿ ಯಾವುದೇ ಘಟನೆ ತಗೊಳ್ಳಿ, ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ. ಫಾರ್ ಎಕ್ಸಾಂಪಲ್, ಈಗ ಒಂದು ನೀವು ಒಂದು ಟ್ರಿಪ್ನ ಪ್ಲ್ಯಾನ್ ಮಾಡ್ತಾ ಇರ್ತೀರ. ಫಸ್ಟು ಯಾವ ಜಾಗಕ್ಕೆ ಹೋಗಬೇಕು, ಯಾವ ರೂಟಲ್ಲಿ ಹೋಗಬೇಕು, ಆಮೇಲೆ ಅಲ್ಲಿ ಹೋದ ಮೇಲೆ ನಿಮ್ಮದು ಏನು ಶೆಡ್ಯೂಲ್ ಇರುತ್ತೆ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, right? It has not happened ಅಲ್ವಾ? But you rewire your subconscious mind according to your planning. ಇದು ಕನ್ಸ್ಟ್ರಕ್ಟಿವ್ ವೇಯಲ್ಲಿ ನಾನು ಪಾಸಿಟಿವ್ ಥಾಟ್ ಮೇಲೆ ನೀವು ಹೇಗೆ ವರ್ಕ್ ಮಾಡ್ತೀರಾ ಅನ್ನೋದನ್ನು ಹೇಳಿದೆ. ಆದರೆ ಲಾಸ್ಟ್ ವಿಡಿಯೋ ನೀವು ಏನು ನೋಡ್ಕೊಂಡು ಬಂದಿದ್ದೀರಾ, ಆ ವಿಡಿಯೋದಲ್ಲಿ ಹೇ ಏನಾಗುತ್ತೆ ಅಂತ ಅಂದರೆ, ಜಸ್ಟ್ ವಿ ಒಂದು ಸೈಂಟಿಫಿಕ್ ರಿಸರ್ಚಲ್ಲಿ ಒಂದು ಸೂಡೋ ಹ್ಯಾಂಡ್ನ ಅವರು ಆ ಮನುಷ್ಯನಿಗೆ ಅಟ್ಯಾಚ್ ಮಾಡ್ತಾರೆ. But and he they make him feel, ಅವರು ಡಾಕ್ಟರ್ಸ್, ಸೈಂಟಿಸ್ಟ್ ಆ ವ್ಯಕ್ತಿಗೆ ಆ ಹ್ಯಾಂಡ್ ಅವಂದೇ ಏನೋ ಅನ್ನೋ ಹಾಗೆ ಫೀಲ್ ಫಸ್ಟು ಬರೆಸ್ತಾರೆ by all the tools and equipments. ನೀವು ಅಬ್ಸರ್ವ್ ಮಾಡ್ದ ಹಾಗೆ, ರೈಟ್? ಅದೇನು ಕೃತಕವಾಗಿ ಹ್ಯಾಂಡನ್ನು, ಆ ಕೈಯನ್ನು ಅಟ್ಯಾಚ್ ಮಾಡಿರ್ತಾರೆ, ಅದನ್ನು ತಂದೇ ಕೈ ಅಂತ ಅಂದ್ಕೊಂಡು ಈವನ್ ಅದನ್ನು ಟಚ್ ಮಾಡಿದ್ರು, ಅದಕ್ಕೆ ಹೊಡೆದ್ರೂ, he feels the pain in subconscious mind. ಎಂಥ like what to say, the power of a subconscious mind. It works in both the way, like constructive, destructive. So ಅದೇ ಕಾನ್ಸೆಪ್ಟ್ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಿತ್ತು. ನೀವು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ಸುಪ್ತ ಮನಸ್ಸನ್ನು ನಿಮ್ಮ ಕನ್ಸ್ಟ್ರಕ್ಟಿವ್ ಅಂತ ಅಂದರೆ ನಿಮ್ಮ ಏಳಿಗೆಯಲ್ಲಿ, ಸಕ್ಸಸ್ಸಲ್ಲಿ ಯೂಸ್ ಮಾಡ್ಕೋಬೋದು. ಹಾಗೆ ನೀವು ಡಿಸ್ಟ್ರಕ್ಟಿವ್ ವೇಯಲ್ಲೂ ಅದನ್ನು ಯೂಸ್ ಮಾಡಬಹುದು. ಡಿಸ್ಟ್ರಕ್ಟಿವ್ ಅಂದರೆ ನಿಮ್ಮ ಸೋಲಿಗೆ, ಲೈಕ್ ಹೇಗಪ್ಪ ಅಂತ ಅಂದರೆ, ನೀವು ಯಾವುದೋ ಒಂದು ಕೆಲಸನ ಓಕೆ ಮಾಡಬೇಕು ಅಂತ ಇರ್ತೀರ ಮನಸ್ಸಲ್ಲಿ, like you decide it, or else for interview, for exam, for any kind of work, or for your health also. ಅಯ್ಯೋ ಅದಾಗುತ್ತೋ ಇಲ್ಲೋ, ಫಸ್ಟಿಗೆ ಅಲ್ಲಿ ಲೈಕ್ ಡೌಟ್ ಇಲ್ಲಿ ಹಾಕ್ಬಿಡ್ತೀರ. So how it is going to work?
ಯಾವುದೇ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸಲ್ಲಿ, ಟ್ರಸ್ಟಲ್ಲಿ ಮಾಡಿದರೆ ಮಾತ್ರ ಅದು ಸಕ್ಸಸ್ ಆಗುತ್ತೆ ಅನ್ನೋದು ಇಷ್ಟು ಲೈಕ್ ನಿಮ್ಮ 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 ಎಕ್ಸ್ಪೀರಿಯೆನ್ಸಿಂದನೇ ನಿಮಗೆ ಗೊತ್ತಾಗಿರ್ಬೋದು ಅಲ್ವಾ? ಅದೇ ರೀತಿ ನಿಮ್ಮದೇ ಯಾವುದೇ ಕೆಲಸಗಳನ್ನು ಕೆಡಿಸ್ಕೋತಾ ಇರೋದನ್ನು ನೀವು ನಿಮ್ಮ ಸ್ವಂತ ಸುಪ್ತ ಮನಸ್ಸಿನ ಆಲೋಚನೆಗಳಿಂದ. ಆಮೇಲೆ ಇದರಲ್ಲಿ ಇನ್ನೊಂದು ಮಿಸ್ಟೇಕ್ ನಾವು ಏನು ಮಾಡ್ತೀವಿ ಅಂತ ಅಂದರೆ, ಓಕೆ, ಇಲ್ಲಿ ಎಲ್ಲ ನಾವು ಪಾಸಿಟಿವ್ ಪಾಸಿಟಿವ್ ಪಾಸಿಟಿವ್, ಒಬ್ಬರ ಬಗ್ಗೆ ಲೈಕ್ ಕೆಟ್ಟದಾಗಿ ಮಾತಾಡಲ್ಲ, ಒಬ್ಬರ ಬಗ್ಗೆ ಏನು like we have only positive thoughts, we have only positive intentions. ನಮ್ಮ ವರ್ಕ್ ಬಗ್ಗೆ ಆಗಲಿ, ನಮ್ಮ ದೈನಂದಿನ ಕೆಲಸನೇ ಆಗಲಿ, ಡೇ ಟು ಡೇ ಕೆಲಸನೇ ಆಗಲಿ. ಬಟ್ ಇಲ್ಲಿ ಹ್ಯಾಪಿಯಾಗಿರ್ತೀವಿ, ಬಟ್ ಸಾರಿ ನಾನು ಮಾಸ್ಕ್ ಹಾಕಿದ್ದೀನಿ ನಿಮಗೆ ಗೊತ್ತು, ಆದರೆ ಇಲ್ಲಿ ಸ್ಮೈಲ್ ಮಾಡ್ತಾ ಇರಲ್ಲ. ಹಿಂಗೆ ಸ್ಯಾಡಲ್ಲಿದ್ದು yes I am happy, I am strong, I am healthy. ಎಷ್ಟೊಂದು ವೀಡಿಯೋಸ್ ನಾವು ನೋಡಿಬಿಟ್ಟು ನೋಡಿಬಿಟ್ಟು ಓ ಈ ಥರ ಹೇಳಬೇಕು ಅಂತ ಹೇಳಿದ್ದಾರೆ ವೀಡಿಯೋಸಲ್ಲಿ, so we need to say like yeah I am working, I am working succ for my success, I am working hundred percent. But on the facial expression you are giving the vibration of sadness to the universe. ನೀವು ಇಲ್ಲೇನೋ ಯೋಚನೆ ಮಾಡ್ತಾ ಇರ್ತೀರ, ಬಟ್ ಅದನ್ನು ಎಕ್ಸ್ಪ್ರೆಸ್ ಮಾಡೋದು ರೀತಿ ಬೇರೆ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಇದನ್ನು ಹೆಂಗೆ ಸಿಂಪಲ್ ಲ್ಯಾಂಗ್ವೇಜಲ್ಲಿ ಎಕ್ಸ್ಪ್ಲೇನ್ ಮಾಡ್ಬೋದು ಅಂತ ಅಂದರೆ, ನೀವು ಇವಾಗ ರೇಡಿಯೋದಲ್ಲಿ ಯಾವುದೋ ಒಂದು ಚಾನಲ್ನ ಟ್ಯೂನ್ ಮಾಡ್ತೀರ. ಆ ಚಾನಲ್ನ ಟ್ಯೂನ್ ಮಾಡಿದರೆ ಮಾತ್ರ ಆ ಚಾನಲ್ದು ವಾಯ್ಸ್ ನಿಮಗೆ ಕೇಳಿಸುತ್ತೆ ಅಲ್ವಾ? ಇಲ್ಲ ಟಿ ವಿಯಲ್ಲೇ ಆಗಲಿ, just you press one number like one two six Set Max Tarak Mehta Ka Ooltah Chashmah. ಆ ಚಾನೆಲ್ ನಂಬರು ಆ ಚಾನೆಲ್ಗೆ ಟ್ಯೂನ್ ಮಾಡಿದರೆ ಮಾತ್ರ you are going to get that channel on your T V screen, right? But ಸುಮ್ಮನೆ ಕುತ್ಕೊಂಡ್ಬಿಟ್ಟು ಲೈಕ್ ಈವನ್ ರಿಮೋಟು ಯೂಸ್ ಮಾಡಲಿಲ್ದಂಗೆ ಎಸ್ ತಾರಕ್ ಮೆಹ್ತಾ ಕಾ ಉಲ್ಟಾ ಚಶ್ಮಾ ನಾನು ಇಲ್ಲಿ ನೋಡಬೇಕಂತ ಇದ್ದೀನಿ, just display on the screen ಅಂತ ಅಂದರೆ is it going to come? ಅದೇ ರೀತಿ ಯಾರದೇ ಒಂದು ಫೋನ್ ನಂಬರ್, ಪರ್ಟಿಕ್ಯುಲರ್ ಫೋನ್ ನಂಬರ್ನ ಯೂಸ್ ಮಾ ಇದನ್ನು ಜಸ್ಟ್ ಥಿಂಕ್ ಮಾಡಿ, ಎಷ್ಟು ಮ್ಯಾಜಿಕಲ್ ಸೈನ್ಸ್ ಇದೆ, ಈ ಸಬ್ಕಾನ್ಷಿಯಸ್ ಮೈಂಡ್ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನು ಈ ಸಿಂಪಲ್ ಎರಡು ಎಕ್ಸಾಂಪಲಿಂದ ನೀವು ಅರ್ಥ ಮಾಡ್ಕೋಬಹುದು.
ಯಾವುದೇ ನಂಬರ್ನ ನೀವು ಡಯಲ್ ಮಾಡ್ತೀರ ನಿಮ್ಮ ಮೊಬೈಲಲ್ಲಿ, but when you dial correct number, then only your vibrations and frequency match in that air. ಅವರು ನಿಮ್ಮ ಜೊತೆ ಕನೆಕ್ಟ್ ಆಗ್ತಾರೆ, particular person, right? If you dial a wrong number, they'll say wrong number and they'll keep it. ಅದೇ ರೀತಿ ನಿಮಗೆ ಇಲ್ಲಿ ಓಕೆ, ಒಳ್ಳೆ ಥಾಟ್ಸ್ನ ಇಟ್ಕೊಂಡಿದ್ದೀವಿ, ಒಳ್ಳೆ ಇಂಟೆನ್ಷನ್ನ ಇಟ್ಕೊಂಡಿದ್ದೀವಿ, ಬಟ್ ಆದರೂ ಕೆಲಸ ಆಗ್ತಾಯಿಲ್ಲ. ಯಾಕೆ ಆಗ್ತಾಯಿಲ್ಲ, ಯಾಕೆ ಆಗ್ತಾಯಿಲ್ಲ ಅಂತ ಅಂದರೆ you are not happy, you are not showing your successful behaviour on your body language, you are not working correctly to tune into your own success, right? So ಈ ಬಹಳ ಬೇಸಿಕ್ ಕಾನ್ಸೆಪ್ಟನ್ನ ಅರ್ಥ ಮಾಡಿಕೊಂಡ್ರೆ you can to you ನೀವು ಯಾವ ನಿಮ್ಮ ಗುಡ್ ಹೆಲ್ತ್ ಬಗ್ಗೆ, ಗುಡ್ ರಿಲೇಷನ್ಶಿಪ್ ಬಗ್ಗೆ ಆ್ಯಂಡ್ ಮನಿ ಬಗ್ಗೆನೂ. Nowadays very easy to most of the videos you will come across to tune into your own money just by doing smart work. It doesn't need hard work, but it needs heart work. Hard work, heart work ಬೇಕಾಗತ್ತೆ. ಇದ್ರ ಬಗ್ಗೆ ಇನ್ನಷ್ಟು details, like how to tune into your subconscious mind, how to bring your thoughts into reality. Yes, you need coaching for that. Yeah, many videos are available, but ನಾನು ಆ ವಿಡಿಯೋ ನೋಡಿದೆ, ಈ ವಿಡಿಯೋ ನೋಡಿದೆ, I'm going to have a good health now, I'm going to have relief from diabetes, I'm going to have relief from thyroid. You need coaching. ನಾವು ಇಷ್ಟು ವರ್ಷ ಓದಿ ಮತ್ತೆ ಅದ್ರ ಬಗ್ಗೆ ರಿಸರ್ಚ್ ಮಾಡಿ, ಅನಲೈಸ್ ಮಾಡಿ, ಆಮೇಲೆ ನಮ್ಮ ಲೈಫಲ್ಲಿ ಅದನ್ನು ಅಳವಡಿಸ್ಕೊಂಡ್ಬಿಟ್ಟು ನಮ್ಮ ಲೈಫಲ್ಲಿ ಫಸ್ಟ್ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿ, then like it's there lot to learn, but still whatever the knowledge we are having, it is much more uh, like to transform the life, to have a good health, good wealth and good relationship.
It is possible. So ಯಾರಿಗೆಲ್ಲ ತಮ್ಮ ಲೈಫನ್ನು ನಾರ್ಮಲ್ ಏ ಅದು ಹಾಗೇನೆ ಸುಮ್ಮನೆ ಹೇಳ್ತಾರೆ, ಪ್ಲೀಸ್ don't like ಬಿಟ್ಬಿಡಿ. But who are all having a wish to have and achieve extraordinary life in their li ಏನಾದರೂ ಅಚೀವ್ ಮಾಡಬೇಕು ಅಂತ ಇರ್ತೀರ, like I A S, I P S crack ಮಾಡಬೇಕು, ಯಾವುದೇ ಎಕ್ಸಾಮ್ನ ಕ್ರ್ಯಾಕ್ ಮಾಡಬೇಕು, ಯಾವುದೇ ಜಾಬ್ನ ಕ್ರ್ಯಾಕ್ ಮಾಡಬೇಕು, ಯಾವುದೇ ರಿಲೇಷನ್ಶಿಪ್ಪಲ್ಲಿ you know need you want to have a harmonious kind of peace, and ಎಲ್ಲೋ ಎಷ್ಟೋ ಮೂರು ವರ್ಷದಿಂದ ನಾಲ್ಕು ವರ್ಷದಿಂದ ಎಲ್ಲೋ ತೋರಿಸ್ತಾ ಇರ್ತೀರಾ, ರಿಸಲ್ಟ್ಸ್ ಬಂದಿರಲ್ಲ, ಬಟ್ ತೋರಿಸ್ತಾನೆ ಇರ್ತೀರ ನಿಮ್ಮ ಹೆಲ್ತಲ್ಲಿ. ಅಂಥವ್ರು like they can take how to use your subconscious mind power for your growth in health, wealth and relationship for your own success. They can contact me or uh, and please go to certified healers. ಈಗ ಒಂದು ನಾಲ್ಕೈದು ವೀಡಿಯೋಸ್ ನೋಡಿ, ಲೈಕ್ ನಾವು ಬಹಳಷ್ಟು ಜನನೂ ಇದ್ದಾರೆ, like we are doing healing ಅಂತ. It's up to you again to get trapped pseudo effect as I mentioned, <laughs> uh, or you want to have a positive, very impactful uh, results, uh, please uh, tune into my uh, consultation and uh, healing uh, workshops. Definitely you'll get results. And thank you so much ಇಷ್ಟೊತ್ತವರೆಗೂ ಪೇಷನ್ಸಿಂದ ನನ್ನ ವೀಡಿಯೋನ ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತಷ್ಟು updates regarding your subconscious mind and how it is work, how it next ವಿಡಿಯೋದಲ್ಲಿ ನಾನು ನನ್ನ ಸಬ್ಕಾನ್ಷಿಯಸ್ ಮೈಂಡ್ ಹೇಗೆ ನಿಮ್ಮ ಹೆಲ್ತ್, ವೆಲ್ತ್, ರಿಲೇಷನ್ಶಿಪ್ಪಲ್ಲಿ ಪವರ್ಫುಲ್ಲಾಗಿ ಯೂಸ್ ಮಾಡ್ಕೋಬೋದು ಅನ್ನೋದನ್ನು ಮತ್ತಷ್ಟು ಅಪ್ಡೇಟ್ಸ್ ತೊಗೊಂಡು ವಾಪಸ್ ಬರ್ತೇನೆ. In coming videos I will just update more knowledge regarding your subconscious mind power to unlock your good health, wealth and relationship. ಅಲ್ಲಿವರೆಗೂ do take very good care of your health and thank you so much. ಧನ್ಯವಾದಗಳು.
ಸೊ ಈ ಸೂಡೋ ಎಫೆಕ್ಟ್ನ ನಾವು ನಮ್ಮ ಹೀಲಿಂಗ್ ಪೇಷಂಟ್ಸ್ ಮೇಲೂ ಲೈಕ್ ಪ್ರ್ಯಾಂಕ್ ಮಾಡಿದ್ದೀವಿ. ಲೈಕ್ ಓವರ್ ಆಲ್ ಯಾರು ಡಿಸ್ಟೆಂಟ್ ಹೀಲಿಂಗ್ ಥೆರಪಿ ತೊಗೋತಾ ಇದ್ದರೆ, we have just mention like we are stopping your healing therapy. So ಅವ್ರದ್ದು ಫೀಡ್ಬ್ಯಾಕ್ಸ್ನು ನಾವು ಇಲ್ಲಿ ಅಪ್ಲೋಡ್ ಮಾಡ್ತೇವೆ. ಹೀಲಿಂಗ್ ತೊಗೋತಾ ಇರ್ಬೇಕಾದ್ರೆ, ಡಿಸ್ಟೆಂಟ್ ಹೀಲಿಂಗ್ ತೊಗೋತಾ ಇರಬೇಕಾದ್ರೆ ಅವ್ರದ್ದು ಹೆಲ್ತ್ ಹೇಗಿತ್ತು when we said, when we have mention like we have stopped at, how they have felt. So pseudo ಅಂತ ಅಂದರೆ ಲೈಕ್ ಸುಳ್ಳು, a lie, prank. It is not in real. ಇದು ನಿಜವಾಗ್ಲೇ ನಿಜವಾಗೂ ಆಗಿರಲ್ಲ, ಬಟ್ you fake it. ಅದನ್ನು ನೀವು ಆಗಿದೆ ಅಂತ ಅದನ್ನು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಮೆಸೇಜ್ನ ಕಳಿಸ್ತೀರ. ಅದನ್ನೇ ಸೂಡೋ ಎಫೆಕ್ಟ್ ಅಂತ ಕರೆಯೋದು.